ಸಂಡೇ ಅಂತಿದ್ದಂಗೆನೆ ನಮ್ಮೆಲ್ಲರಿಗೂ ದಿನ ಸ್ಟಾರ್ಟ್ ಆಗೋದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮಕ್ಕಳಿಗೆ ಸ್ಕೂಲ್ ಕಾಲೇಜ್ ಇರಲ್ಲ, ಯಾವುದೇ ಕೆಲಸನ ಅರ್ಜೆಂಟಾಗಿ ಮಾಡೋ ಅರಿಬರಿ ಏನು ಇರಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು ಅನ್ನೋದು. ಈ ಸಂಡೇ ಸ್ವಲ್ಪ ಬೇಜಾರಲ್ಲಿ ಸ್ಟಾರ್ಟ್ ಆಯಿತು. ಇವತ್ತು ಎಂಟರಿಂದ ಎಂಟು ರಂಗೋಲಿನ ಹಾಕಿ ಕೆಳಗಡೆ ಬಂದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವೆಲ್ಲ ಕೇಳ್ತಿದ್ರಲ್ವಾ, ಸಿಲಿಂಡರ್ ಯಾಕೆ ಅಡ್ಗೆ ಮನೇಲಿ ಇಟ್ಟಿದ್ದೀರಾ, ಪೈಪ್ಲೈನ್ ಎಲ್ಲ ಮಾಡ್ಸಿಲ್ವಾ ನೀವು ಅಂತ. ಅದಕ್ಕೆ ಇಲ್ಲ ಮಾಡ್ಸಿದ್ವಿ, ಆ ಸ್ವಲ್ಪ ಮನೆಯವರು ಬ್ಯುಸಿ ಇದ್ರು ಅಂತ ಅಂದ್ಬಿಟ್ಟು. ಇವಾಗ ಇವರು ಪ್ಲಂಬಿಂಗ್ ಅವ್ರು ಬಂದಿದ್ದಾರೆ, ಅವರೆಲ್ಲ ಚೆಕ್ ಮಾಡ್ತಾ ಇದ್ರು. ಕೆಳಗಡೆ ಎರಡು ಮನೆದು ಆಯ್ತು, ನಮ್ಮ ಮನೆದು ಸ್ವಲ್ಪ ಅವ್ರಿಗೆ ಕಷ್ಟ ಆಯ್ತು. ಆಮೇಲೆ ಇದೆಲ್ಲ ಆಗ್ಬೇಕಾಗಿತ್ತು.
ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂದರೆ ಸಂಡೇ ಡೈಲಿ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಯಾಕೋ ಮನಸ್ಸೇ ಇರಲಿಲ್ಲ. ಮನಸ್ಸಿಲ್ದಿದ್ದಾಗ ನಿಮ್ಮ ಜೊತೆ ಕೆಲವೊಂದನ್ನ ಶೇರ್ ಮಾಡಿಕೊಂಡ್ರೆ ಖುಷಿ ಆಗುತ್ತೆ, ಮನಸ್ಸು ತಿಡಿ ಆಗುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ಇರ್ತೀನಿ ಡೈಲಿ ವ್ಲಾಗು. ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಇಟ್ಟು, ಇವತ್ತು ಎಂಟರಿಂದ ಎಂಟು ರಂಗೋಲಿ ಇಟ್ಟಿದ್ದೆ. ರಂಗೋಲಿ ಇಟ್ಟು ಬಂದು ಸೋಫಾ ಮೇಲೆ ಕೂತ್ಕೊಂಡಿದ್ದೆ. ಸ್ವಲ್ಪ ಬೇಜಾರಾಗ್ತಾ ಇತ್ತು. ಯಾಕೆಂದರೆ ನನಗೆ ಹೆಂಗೆ ಅಂತಂದರೆ ಮನೆಯವರೆಲ್ಲ ಒಂಥರ ಕೂಲಾಗಿ ನೆಮ್ಮದಿಯಾಗಿ ಚೆನ್ನಾಗಿದ್ದರೆ ನನಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಇಲ್ಲಾಂದರೆ ನಿದ್ದೆನೇ ಬರಲ್ಲ. ಹಾಂ, ಸ್ವಲ್ಪ ಅಜ್ಜಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ನಿದ್ದೆನೂ ಬರಲಿಲ್ಲ. ಸುಮ್ಮನೆ ಸೋಫಾ ಮೇಲೆ ರಂಗೋಲಿ ಇಟ್ಬಿಟ್ಟು ಬಂದು ಬಿಸಿನೀರು ಹಿಡ್ಕೊಂಡು ಕೂತಿದ್ದೆ. ಮನೆಯವ್ರು ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ, ಬಾ ಒಂದು ರೌಂಡ್ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಫ್ಯಾಕ್ಟ್ರಿ ಹುಡುಗರಿಗೂ ಊಟ ತೊಗೋಬೇಕಾಯ್ತು, ಅಂದರೆ ಇಡ್ಲಿ ಅದೆಲ್ಲ ತೊಗೋಬೇಕಾಯ್ತು. ಹಂಗೆ ತಗೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ತಿಂದ್ಬಿಟ್ಟು ತಗೊಂಡು ಹೋದರು. ಮಶ್ರೂಮು ಹುಡುಕ್ತೆ, ಆದರೆ ಮಶ್ರೂಮ್ ನನಗೆ ಸಿಗಲಿಲ್ಲ. ಯಾಕೆ ಏನು ಅಂತ ಅಂದ್ಬಿಟ್ಟು ಕೆಲಸ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಜ್ಜಿಗೆ ಸ್ವಲ್ಪ ಹುಷಾರಿಲ್ಲ, ಹ್ಞೂ ಹಂಗಾಗಿ ಇವತ್ತಿನ ಡೇ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ದಿನಾನ.
ನಾನಿವತ್ತು ಈಸಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ನನ್ನ ಪ್ಲಾನ್ ಇದ್ದಿದ್ದು. ಆದ್ರೆ ಮನೆಯವರು ಮಕ್ಕಳು ಎಲ್ಲರೂ ಮನೇಲಿ ಇದೀವಲ್ಲ, ಪನ್ನೀರ್ದು ಅಥವಾ ಏನಾದ್ರು ಮಶ್ರೂಮ್ದು ಏನಾದ್ರು ಮಾಡು, ಹೆಂಗೂ ಹೊರಗಡೆ ಹೋಗ್ತಾ ಇದೀವಲ್ಲ ತಗೊಂಬರೋಣ ಅಂತ ಹೋದ್ವಿ. ಅಲ್ಲಿ ಏನಾಗಿತ್ತು, ನಾವು ತುಂಬಾ ಬೇಗನೆ ಹೋದ್ವಲ್ವಾ, ಕೆಲವೊಂದು ಓಪನ್ ಆಗಿರ್ಲಿಲ್ಲ. ಓಪನ್ ಆಗಿರೋ ಕಡೆ ಚೆನ್ನಾಗಿರ್ಲಿಲ್ಲ, ಫ್ರೆಶ್ ಆಗಿರ್ಬೇಕು ಏನಾದ್ರೂ ಅಡ್ಗೆನ ಮಾಡ್ಬೇಕಾದ್ರೆ. ಮಶ್ರೂಮೇ ಆಗ್ಲಿ ಪನ್ನೀರೇ ಆಗ್ಲಿ ಇದೆಲ್ಲ ಫ್ರೆಶ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಪನ್ ಪನ್ನೀರ್ ನೋಡ್ಲಿಲ್ಲ ನಾನು, ಮಶ್ರೂಮ್ ಮಾತ್ರ ನೋಡಿದ್ದು. ಅದೇನೋ ಒಂಥರ ಚೆನ್ನಾಗಿರ್ಲಿಲ್ಲ, ನನ್ಗಿಷ್ಟ ಆಗ್ಲಿಲ್ಲ. ಹಂಗಾಗಿ ಸರಿ ಅಂತ ಅನ್ಬಿಟ್ಟು ಮನೆಗ್ ಬಂದೆ. ಇವಾಗ ಪ್ಲಂಬಿಂಗ್ ಅವ್ರು ಬಂದಿದ್ರಲ್ವಾ, ಹಂಗಾಗಿ ಅವ್ರಿಗೂ ಕೂಡ ಟೀ ಮಾಡೋಣ ಅಂತ ಅನ್ಬಿಟ್ಟು ಫಸ್ಟ್ ಮನೆಯವ್ರಿಗೆ ಕೊಟ್ಟೆ. ಮನೆಯವರು ಸ್ವಲ್ಪ ಶುಗರ್ನ ಕಮ್ಮಿ ಇದ್ ಮಾಡ್ತಾರೆ, ಪ್ಲಂಬಿಂಗ್ ಅವ್ರಿಗೆಲ್ಲ ಸ್ವಲ್ಪ ಇದಾಗಿರ್ಬೇಕು, ಮೀಡಿಯಂ ಇರ್ಬೇಕಲ್ವಾ. ಹಂಗಾಗಿ ಅವ್ರಿಗೆ ಸ್ವಲ್ಪ ಸಕ್ಕರೆ ಎಲ್ಲ ಒಂದ್ ಸ್ಪೂನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡೋ ಅಷ್ಟರಲ್ಲಿ ಕೆಳಗಡೆ ಮನೆಗೆ ಅವ್ರೇನೋ ಚೆಕ್ ಮಾಡ್ತೀನಿ ಅಂತ ಹೊರಟೆ ಹೋದ್ರು. ಸರಿ ಆಯ್ತು ಅಂತ ಅನ್ಬಿಟ್ಟು ಆ ಇವಾಗ ಮೊನ್ನೆ ಒಂದು ಇದನ್ನ ತಂದಿದ್ದೆ, ಆ ಜಾತ್ರೆ ನಮ್ಮ ಫ್ಯಾಕ್ಟ್ರಿ ಪಕ್ಕನೇ ನಡೀತಾ ಇತ್ತಲ್ವಾ, ಅಲ್ಲಿ ಇದೊಂದು ಸ್ಟ್ಯಾಂಡ್ ತಂದಿದ್ದೆ ನಾನು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಹೊರಗಡೆ ಇಟ್ಟಿದ್ದೀನಿ, ಮುಂಚೆ ಮನೆ ಒಳಗಡೆ ಇಟ್ಟಿದ್ದೆ, ಇವಾಗ ಹೊರಗಡೆ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಹೊರಗಡೆ ಇಟ್ಟೆ. ಅದ್ರ ಪಕ್ಕ ಗಿಡ ಇಟ್ಟಿದ್ದೀನಿ. ಅದೇನಾಗಿದೆ ಅಂದ್ರೆ ಈ ಪಕ್ಕದಲ್ಲಿ ಬಿಲ್ಡಿಂಗ್ ಇದಾಗ್ತಾ ಇದೆಯಲ್ಲ, ಅದ್ರದ್ದೆಲ್ಲ ಸಿಮೆಂಟು ಅದು ಇದು ಬಿದ್ದು ಎಲೆ ಎಲ್ಲ ಇದಾಗ್ಬಿಟ್ಟಿತ್ತು. ಹಂಗಾಗಿ ಇವಾಗ ಒಂದೊಂದೇ ಎಲೆಗೆ ಸ್ಪ್ರೇ ಎಲ್ಲ ಮಾಡಿ ಆ ತೊಳೆದು ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾ ಇದೆ ನೋಡಿ. ಈ ತರ ಮಡ್ಡಿ ಎಳಿತಾ ಇದಾರೆ ಇವತ್ತು ಪಕ್ಕದ ಬಿಲ್ಡಿಂಗ್ ಅಲ್ಲಿ. ಹಂಗಾಗಿ ಇನ್ಮೇಲಿಂದ ಸ್ವಲ್ಪ ಧೂಳು ಕಮ್ಮಿ ಆಗುತ್ತೆ ಅಂತಾನೆ ಹೇಳ್ಬೋದು. ಇವತ್ತಂತೂ ನಮ್ಮ ಮನೆ ಮುಂದೆ ಹೆಜ್ಜೆ ಇಡಕ್ಕೆ ಆಯ್ತಾ ಇಲ್ಲ, ಒಂಥರ ಮರಳ್ ಮರಳ್ ತರ ಎಲ್ಲ ಸಿಗ್ತಾ ಇದೆ ಸಿಮೆಂಟುದು, ಅದೆಲ್ಲ ಧೂಳು ಹಂಗೆ ಬಂದ್ಬಿಡುತ್ತಲ್ಲ.
ಇವಾಗ ಬಿಗ್ ಬಾಸ್ಕೆಟಲ್ಲಿ ಮಶ್ರೂಮು ಮತ್ತು ಪುದೀನ ಎರಡನ್ನೂ ಆರ್ಡ್ರ್ ಮಾಡಿ ಕುತ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಅದನ್ನೇ ಮಾಡ್ತೀನಿ. ಇವಾಗ ಸ್ವಲ್ಪ ಉಪ್ಪಿಟ್ಟು ಏನಾದರೂ ಮಾಡಿಬಿಟ್ರೆ ಆಯಿತು, ಬೇಗ ಆಗೋದು ಅದೇ ಅಲ್ವಾ. ಹಾಗಾಗಿ ಸಂಡೇ ಯಾರಿಗೂ ಲಂಚ್ ಇಲ್ಲ, ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಕುತ್ಕೊಂಡಿದ್ದೀನಿ. ಏನೋ ಒಂಥರ ಖುಷಿ ಆಗುತ್ತೆ ನನಗೆ ಇಲ್ಲಿ ಕುತ್ಕೊಂಡ್ರೆ. ಹಾಗಾಗಿ ಸದ್ಯಕ್ಕೆ ನಮ್ಮ ಸಿಲಿಂಡ್ರು ಕೆಳಗಡೆ ಹೋಗ್ತಾ ಇದೆ. ನೀವೆಲ್ಲರೂ ಕೇಳ್ತಿದ್ರಲ್ವಾ ಗೀತಾ ಸಿಲಿಂಡ್ರದ್ದು ಮಾಡಿಸಿಲ್ವಾ ಮಾಡಿಸಿಲ್ವಾ, ಮಾಡಿಸಿದ್ದೀವಿ. ಮನೆಯವರು ಇಷ್ಟು ದಿನ ಬ್ಯುಸಿ ಇದ್ರಲ್ವಾ ಅಂತ ಅಂದ್ಬಿಟ್ಟು ಅದೊಂದು ಆಗಿರಲಿಲ್ಲ ಕೆಲಸ. ಏನು ಗೊತ್ತಾ, ಮುಂಚೆನೇ ಅದನ್ನೆಲ್ಲ ಮಾಡಿಸ್ಬಿಡ್ಬೇಕು, ಇಲ್ಲ ಅಂತಂದರೆ ಈ ಥರ ಆ ಟ್ಯಾಂಡಮ್ ಬಾಕ್ಸ್ ಎಲ್ಲ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ತೆಗೆದ್ಬಿಟ್ಟು ಅದರೊಳಗಡೆ ಫಿಟ್ ಮಾಡಿಸ್ಬೇಕು. ಇವಾಗ ಕಾರ್ಪೆಂಟರ್ಗೆ ಫೋನ್ ಮಾಡಿದ್ವಿ, ಅವರು ಕೂಡ ಬರ್ತೀನಿ ಒಂದು ಹತ್ತು ನಿಮಿಷ ಆಗುತ್ತೆ ಅಂತ ಹೇಳಿದ್ದಾರೆ. ಅವ್ರು ಬಂದ ತಕ್ಷಣ ಅದನ್ನು ರಿಮೂವ್ ಮಾಡಿ ಇವ್ರದ್ದು ಕೆಲಸ ಆದಮೇಲೆ ಮತ್ತೆ ಅದನ್ನು ಫಿಟ್ ಮಾಡಿಸ್ಬೇಕು. ಆಗ್ತಾ ಇದೆ ಕೆಲಸ ಸದ್ಯಕ್ಕೆ. ಇವಾಗ ಅವರು ಕಾರ್ಪೆಂಟರ್ ಎಲ್ಲ ಬರೋ ಅಷ್ಟರಲ್ಲಿ ನಾನು ಉಪ್ಪಿಟ್ಟೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೇನೆ, ಬೇಗ ಆಗುತ್ತೆ. ಮತ್ತು ಕಿಚನಲ್ಲಿ ಅವ್ರು ಕೆಲಸ ಮಾಡಬೇಕಾದ್ರೆ ನಾನು ಏನು ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಅದೊಂದನ್ನು ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ, ಓಕೆನಾ.
ಇದಾದ್ಮೇಲೆ ಇವಾಗ ಬುಕ್ ಮಾಡಿದ್ನಲ್ವಾ, ಮಶ್ರೂಮು ಬಂತು, ಫ್ರೆಶ್ ಆಗಿತ್ತು. ಹಂಗಾಗಿ ಉಪ್ಪಿಟ್ಟನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಇದನ್ನೇ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಮೂರನ್ನು ಕೂಡ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನನ್ನ ಮಕ್ಳಿಗೆ ಪನ್ನೀರು ಮಶ್ರೂಮು ಇಷ್ಟ ಆಗುತ್ತೆ. ಇದರಲ್ಲಿ ಗ್ರೇವಿನೂ ತುಂಬಾ ಚೆನ್ನಾಗಾಗುತ್ತೆ ಚಪಾತಿಗೆ. ಚಪಾತಿ ಒತ್ತೋಕೆಲ್ಲ ಇವಾಗ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಮಶ್ರೂಮ್ದೇನೆ ಪಲಾವ್ ಮಾಡ್ತಾ ಇದ್ದೀನಿ ಇವಾಗ. ಆ ಇದ್ರ ಜೊತೆಗೆ ಸ್ವಲ್ಪ ಇದೆಲ್ಲ ಇತ್ತು, ಹ್ಮ್ ಹಸಿಕಾಳ್ದು ಹಸಿಕಾಳೆಲ್ಲ ಇತ್ತು. ಹಂಗಾಗಿ ತೊಗರಿಕಾಳು ಅದನ್ನು ಕೂಡ ಎಡೆದು ಇಟ್ಟಿದ್ದೆ, ಅದನ್ನು ಸ್ವಲ್ಪ ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಜೊತೆಗೆ ತರಕಾರಿನೂ ಕೂಡ ಸೇರಿಸ್ಕೊಳ್ಬೋದು. ಎಲ್ಲಾನು ಸೇರಿಸಿ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಪಲಾವು. ಇದನ್ನ ಚೆನ್ನಾಗಿ ತೊಳ್ಕೊಬೋದು. ಈ ಬೌಲ್ ಬಂದು ಮೂರ್ ಬರುತ್ತೆ, ಆ ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡಿದ್ದು. ನಿಮ್ಗೂ ಯಾರಿಗಾದ್ರೂ ಬೇಕು ಅಂತಂದ್ರೆ ಲಿಂಕ್ ಹಾಕಿರ್ತೀನಿ ನೋಡಿ. ಆ ಮೂರ್ ಬೌಲ್ ಬರುತ್ತೆ, ಒಂದು ದೊಡ್ಡ ಸೈಜು, ಅದಕ್ಕಿಂತ ಮೀಡಿಯಮು, ಅದಕ್ಕಿಂತ ತುಂಬಾ ಸ್ಮಾಲು. ಆಮೇಲೆ ಹೆಂಗಿದೆ ಅಂದ್ರೆ ಸ್ವಲ್ಪ ಮಂದಕ್ಕಿರುತ್ತೆ ನೋಡಿ ಕೆಲವೊಂದು, ಆ ತರ ಎಲ್ಲ ಇದು ತುಂಬಾ ತೆಳ್ಳಗಿದೆ. ಆದ್ರೆ ಇದು ಜಾಸ್ತಿ ಇದೆಲ್ಲ ಇಡ್ಸುತ್ತೆ, ಏನಾದ್ರೂ ಸೊಪ್ಪು ತೊಳೆಯೋದಕ್ಕಾಗ್ಬೋದು, ತರಕಾರಿ ತೊಳೆಯೋದಕ್ಕೆ ನನಗೆ ತುಂಬಾ ಯೂಸ್ ಆಗ್ತಾ ಇದೆ. ಹಂಗಾಗಿ ನಿಮ್ಗೆ ತಿಳಿಸ್ದೆ ಅಷ್ಟೇನೆ. ಇವಾಗ ಮೂರರಿಂದ ನಾಲ್ಕು ಬಾರಿ ತೊಳ್ಕೊಂಡು ಮೇಲ್ಗಡೆ ಇರೋ ಲೇಯರ್ನೆಲ್ಲ ತೆಗೆದು ಆಮೇಲೆ ನಾವು ಇದನ್ನ ಚಿಕ್ಕ ಸೈಜ್ ಬೇಕಾ ಅಥವಾ ಒಂದ್ರಲ್ಲಿ ಎರಡೆರಡು ಕಟ್ ಮಾಡ್ಕೊಂಡು ಮಾಡ್ಕೊಳ್ಬೋದಾ, ಮಾಡ್ಕೊಂಡು ಈ ತರ ಪಲಾವ್ನ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರತ್ತೆ ಈ ಪಲಾವು, ಮಕ್ಳಿಗೆ ಇಷ್ಟ ಆಗತ್ತಲ್ವಾ, ಮಕ್ಳಿಗೆ ಏನ್ ಇಷ್ಟ ಅದನ್ನೇ ನಾನು ಮಾಡ್ತೀನಿ. ಹಂಗಾಗಿ ಇದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಆ ಇದ್ರ ಪಲಾವ್ ಅಂತಂದ್ರೆ ಮಕ್ಳಿಗಿಷ್ಟ. ಇದಕ್ಕೆ ತೆಂಗಿನಕಾಯಿ ಹಾಕಲ್ಲ ನಾನು, ಪುದೀನ ಕೊತ್ತಂಬರಿ ಇದೆಲ್ಲ ಹಾಕೋಬೇಕು. ಅದನ್ನ ಹುರ್ಕೊಂಡು ನಾನು ಮಾಡುವಂಥದ್ದು. ಇವಾಗ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಅಷ್ಟರಲ್ಲಿ ಮಸಾಲೆನ ಹುರ್ಕೊಂಡ್ಬಿಡ್ತೀನಿ. ಹಸಿ ಮಸಾಲೆನ ಹಾಕಲ್ಲ ನಾನು. ನೋಡಿ ಏನೇನು ಹಾಕಿದ್ದೀನಿ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಹಶ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಕೂಡ ಹುರ್ಕೊಂಡು ನಂತರ ನಾನು ಆ ಅದನ್ನ ಇದ್ ಮಾಡ್ಕೊಂಡು ರುಬ್ಕೊಂಡು ಈ ಮಸಾಲೆನ ಹಾಕಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಇವಾಗ ನಾನು ಏನ್ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ಅಜ್ಜಿ ಅಜ್ಜಿಗೆ ಏನಾಯ್ತು ಅಂತ ಕೇಳ್ತಾ ಇದ್ರಲ್ವಾ, ಇವಾಗ ಚಳಿನಲ್ಲಿ ಆ ನಮ್ಗೇನೆ ಕೆಲವೊಂದ್ಸಲಿ ನರಗಳೆಲ್ಲ ತರ ಹಿಡ್ಕೊಂಡಂಗ ಆಗುತ್ತೆ. ಆ ಹಂಗಾಗಿ ಆ ತರ ನರ ಏನಾದ್ರು ಹಿಡ್ಕೊಂಡಿರ್ಬೋದು ಅಂತ ನಾನ್ ಅನ್ಕೊಂಡಿದ್ದೀನಿ. ಆ ಏನಾದ್ರು ಈ ಕಡೆಯಿಂದ ಆ ಕಡೆಗೆ ಒಳ್ಬೇಕಾದ್ರೆ ನರ ಒಂದ್ ಸ್ವಲ್ಪ ಜುಮ್ ಅಂತ ಅಂದಾಗ ಜೋರಾಗಿ ಬಡ್ಕೋತಾರೆ. ಅಯ್ಯೋ ಅಕ್ಕಪಕ್ಕದವ್ರು ಏನ್ ಅನ್ಕೋತಾರಪ್ಪ ಅಂತ ನನಗೆ ಒಂದೊಂದ್ಸಲಿ ಅನ್ಸುತ್ತೆ. ಆದ್ರೆ ಅವ್ರ ನೋವೇ ಅವ್ರಿಗೆ ಜಾಸ್ತಿ ಇರುತ್ತೆ. ನಮ್ಗೆ ಎಲ್ಲ ಚೆನ್ನಾಗಿರೋರ್ಗೆ ಅವ್ ಅವ್ರ ಅನ್ಕೋತಾರೆ ಇವ್ರು ಅನ್ಕೋತಾರೆ ಅಂತ ನಮ್ಗ್ ಅನ್ಸುತ್ತೆ. ಆ ಅಂತ ಒಂದ್ ಎರಡ್ ಸಲಿ ಹಂಗ ಅನ್ನಿಸ್ತು ನನ್ಗೆ. ಯಾರಾದ್ರೂ ಏನಾದ್ರು ಅನ್ಕೋತಾರ, ಅಕ್ಕಪಕ್ಕದವ್ರು ಏನಾದ್ರು ಅನ್ಕೋತಾರೆ ಇಷ್ಟೊಂದ್ ಜೋರಾಗಿ ಹ್ಮ್ ಯಪ್ಪ ಯವ್ವ ಅಂತ ಕಿರ್ಚಿದ್ರೆ ಅಂತ ಅನ್ನಿಸ್ತು ನನ್ಗೂನು. ಆದ್ರೆ ಏನ್ ಮಾಡೋದು, ಆಮೇಲೆ ಅರ್ಥ ಅವ್ರ ಪ್ಲೇಸಲ್ಲಿ ನಿಂತ್ಕೊಂಡು ನಾವು ಕೂಡ ಯೋಚನೆ ಮಾಡ್ಬೇಕಾಗತ್ತೆ, ಅವ್ರ ನೋವೇ ಅವ್ರಿಗೆ ಜಾಸ್ತಿ ಇರುತ್ತೆ ಅಂತ. ಆ ಯಾವತ್ತಾಗಿದ್ದು ಅಂತಂದ್ರೆ ಶನಿವಾರ ಇದು. ಆ ಶನಿವಾರ ಮಧ್ಯಾಹ್ನ ಊಟ ಕೊಟ್ಬಿಟ್ಟು ಆ ಬಂದಿದ್ದೀನಿ. ಆಮೇಲೆ ಗೀತಾ ಗೀತಾ ಅಂತ ಆ ಕರಿತಾ ಇತ್ತು. ನಾನು ಏನ್ ಇಷ್ಟೊಂದ್ ಜೋರಾಗಿ ಕಿರ್ಚ್ಕೊಂತ ಇತ್ತಲ್ಲ ಅಜ್ಜಿ ಅಂತ ಅನ್ಬಿಟ್ಟು ಹೋದ್ರೆ ಆ ಇಲ್ಲಿ ನರ ಹಿಡ್ಕೊಂಡ್ಬಿಟ್ಟಿದೆ ಅಂತ ಅನ್ಬಿಟ್ಟು ಆಮೇಲೆ ಇದೆಲ್ಲ ಪೇನ್ ಕಿಲ್ಲರ್ದು ಅದೆಲ್ಲ ಕೂಡ ತಂದು ಕೊಟ್ವಿ. ಆದ್ರೂ ಸ್ವಲ್ಪ ಇವತ್ತು ಸೋಮವಾರ ಬೆಟರ್ ಆಗಿದ್ದಾರೆ. ಹ್ಮ್ ಏನೋ ಒಂಥರ ನಮ್ಮ ಅಜ್ಜಿ ಹೆಂಗೆ ಅಂತಂದ್ರೆ ಒಂದ್ಸಲಿ ನೀವು ನೋಡಿದಿರಲ್ಲ, ಸೊಂಟನೇ ಇದಾಗ್ಬಿಟ್ಟಿತ್ತು. ಆದ್ರೂನು ಅದೇ ಇದ್ರಲ್ಲಿ ಎದ್ದು ಮತ್ತೆ ನಡೆಯೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ಮೇಲೆ ಅದೇನೋ ಫಿನಿಕ್ಸ್ ಅಕ್ಕಿ ಅಂತಾರಲ್ಲ, ನನ್ಗಂತೂ ನೋಡಿಲ್ಲ. ಆದ್ರೆ ಪದೇ ಪದೇ ಏನೇ ಆದ್ರೂನು ನಮ್ಮ ಅಜ್ಜಿ ಏನ್ ಇದಾಗಲ್ಲ, ಹಂಗೆ ಎದ್ದು ಎಲ್ಲಾನು ಇದ್ ಮಾಡ್ಕೋತಾರೆ. ಆದ್ರೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ ಅದ್ ಸರಿ ಹೋಗೋವರ್ಗುನು. ಹಂಗಾಗಿ ಊಟ ಮಾಡ್ತಿರ್ಲಿಲ್ಲ ಅಂತ ಅನ್ಬಿಟ್ಟು ಆ ನೆನ್ನೆನೂ ಅಷ್ಟೇನೆ ಬಾತ್ರೂಮ್ಗೆಲ್ಲ ಹೋಗ್ಬೇಕಲ್ವಾ, ಎದ್ದೇಳಕ್ಕಾಗಲ್ಲ ನನ್ ಕೈಲಿ ಅಂತ ಅನ್ಬಿಟ್ಟು ಊಟ ಮಾಡಿರ್ಲಿಲ್ಲ. ಹಂಗಾಗಿ ಅಜ್ಜಿಗೆ ಬಿಸ್ಕೆಟು ಮತ್ತೆ ಒಂದ್ ಲೋಟ ಹಾಲು ಎರಡನ್ನೂ ಕೂಡ ಆ ಇದ್ ಮಾಡ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಹಂಗೇನೆ ಕುಡ್ಸೋಣ ಅಂತ ಅನ್ಬಿಟ್ಟು ತಗೊಂಡೋಗಿ ಕುಡ್ಸಿದ್ದಾಯ್ತು. ಆಮೇಲೆ ರಾತ್ರಿಗೆ ಮೊಸರು ಅನ್ನ ಎರಡನ್ನೂ ಕೂಡ ಮಿಕ್ಸಿನಲ್ಲಿ ರುಬ್ಬಿಟ್ಟು ಕುಡ್ಸಿದ್ದಾಯ್ತು. ಯಾಕೆ ಅಗಿಯಕ್ಕಾಗಲ್ವಲ್ಲ ಅನ್ನ ಅಂತ ಅನ್ಬಿಟ್ಟು ಸ್ವಲ್ಪ ತರ್ತರಿಯಾಗಿ ರುಬ್ಬಿಟ್ಟು ಆ ಕುಡ್ಸಿದಾಯ್ತು ಒಗ್ಗರಣೆ ಅನ್ನ ಮಾಡ್ಬಿಟ್ಟು. ಹ್ಮ್ ನಾನ್ ತಿನ್ನಲ್ಲ, ನಾನ್ ಊಟ ಮಾಡಲ್ಲ, ಬಾತ್ರೂಮ್ಗೆ ಮತ್ತೆ ಟಾಯ್ಲೆಟ್ಗೆ ಎಲ್ಲ ಎದ್ದೇಳ್ಬೇಕಾಗುತ್ತೆ, ನನ್ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದ್ರು. ಆಮೇಲೆ ಆದ್ರೆ ಮಾಡಿದ್ರೆ ಏನೇ ಆಗಲ್ಲ, ಕ್ಲೀನ್ ಮಾಡಿದ್ರೆ ಆಯ್ತು, ಇವಾಗ ಊಟ ಮಾಡು ಅಂತ ಹೇಳದ್ಮೇಲೆ ಊಟ ಎಲ್ಲ ಮಾಡ್ತಾ ಇದಾರೆ ಚೆನ್ನಾಗಿ. ಇವಾಗ ಪರವಾಗಿಲ್ಲ, ಎದ್ದು ಎಲ್ಲ ಕುತ್ಕೊಳ್ತಾ ಇದಾರೆ. ಮುಂಚೆ ಶನಿವಾರ ನೈಟ್ ಅಂತೂ ಮತ್ತೆ ಭಾನುವಾರ ಬೆಳಿಗ್ಗೆ ಎಲ್ಲ ಮಧ್ಯಾಹ್ನ ಎಲ್ಲ ಆಗ್ಲೇ ಇಲ್ಲ, ಎದ್ ಕುತ್ಕೊಳ್ತಾನೆ ಇರ್ಲಿಲ್ಲ. ತುಂಬಾನೇ ಒಂಥರ ಹೆಂಗೆ ಅಂತಂದ್ರೆ ವಯಸ್ಸಾದವ್ರು ಗೊತ್ತಲ್ವಾ, ಅಮ್ಮ ಅಪ್ಪ ಅಮ್ಮ ಅಪ್ಪ ಅಂತ ಜೋರಾಗಿ ಹಚ್ಕೋತಾ ಇದ್ರೆ ನನ್ಗೆ ಹಂಗ ಅನ್ಸ್ತಾ ಇತ್ತು, ಏನಪ್ಪಾ ಏನು ಯಾಕೆ ಅಂತ. ಅದಕ್ಕೆ ನಂಗೆ ಬೇಜಾರಲ್ಲಿ ಆ ವಿಡಿಯೋನ ನಾನು ಅವತ್ತೊಂದು ವಿಡಿಯೋನ ಪೂರ್ತಿ ವಿಡಿಯೋ ಶೂಟ್ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಅದಾದ್ಮೇಲೆ ನಾನು ಮಾಡ್ಲೇ ಇಲ್ಲ, ಏನ್ ಕೆಲ್ಸ ಕೂಡ ಮಾಡ್ಕೊಂಡಿರ್ಲಿಲ್ಲ ನಾನು. ಆಮೇಲೆ ನಿನ್ನೆ ಸಂಜೆ ನಾನು ಸ್ನಾನ ಮಾಡ್ಕೊಂಡು ಅಲ್ಲಿ ಅಣ್ಣಮ್ಮನೆ ಇರ್ತಾರಲ್ವಾ ಅಲ್ಲಿ ಹೋಗೋಣ ಅಂತ ಅನ್ಬಿಟ್ಟು ಹೋಗಿದ್ದು, ನಮ್ ಕಂಪ್ನಿ ಹತ್ರನೇ ಅಂತ ಅನ್ಬಿಟ್ಟು. ಅಲ್ಲಿವರೆಗ ಬೆಳಗ್ಗೆಯಿಂದ ನಾನು ಅದೊಂದು ಮಶ್ರೂಮ್ದೊಂದು ಇದ್ ಮಾಡ್ಬಿಟ್ಟು ಆಮೇಲೆ ಏನು ಕೆಲ್ಸನೂ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಆ ಅದಕ್ಕೇನೆ ಇವತ್ತು ಡಬಲ್ ಆಗ್ಬಿಟ್ಟಿದೆ ಕೆಲ್ಸ ಅಂತ ಹೇಳ್ಬೋದು. ನಿನ್ನೆ ಕಸನೂ ಕೂಡ ಗುಡ್ಸಿರ್ಲಿಲ್ಲ, ನಂಗೆ ಅಷ್ಟು ತುಂಬಾ ಬೇಜಾರಾಗೋಗಿತ್ತು. ಇವತ್ತು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಮಂಡೆ ತುಂಬಾ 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 ಬೆಟರ್ ಆಗ್ಬಿಟ್ಟಿದ್ದಾರೆ ಅಜ್ಜಿ. ಎದ್ ಕೂತ್ಕೊಂಡಿದ್ದಾರೆ, ಊಟ ಎಲ್ಲ ಚೆನ್ನಾಗ್ ತಿಂದಿದ್ದಾರೆ, ಬೆಳಿಗ್ಗೆನೆ ಕಾಫಿ ಎಲ್ಲ ಕುಡ್ದಿದ್ದಾರೆ, ಹಂಗಾಗಿ ಖುಷಿ ಆಗ್ತಾ ಇದೆ. ಆಮ್ ಇವತ್ತು ಅದನ್ನೇ ಹೇಳ್ತಾ ಇದೀನಲ್ವಾ, ಕೆಲ್ಸ ಜಾಸ್ತಿ ಆಗೋಗಿತ್ತು. ನಿನ್ನೆ ಒಂದಿನ ಬಿಟ್ವಿ ಅಂತಂದ್ರೆ ಆ ಡಬಲ್ ಕೆಲ್ಸ ಆಗೋಗ್ಬಿಡುತ್ತೆ. ಇವತ್ತು ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ಅನ್ಬಿಟ್ಟು ಎರಡೇ ಸಲ ಪಾತ್ರೆನ ತೊಳಿತಾ ಇದ್ದೀನಿ. ಯಾಕೆ ಅಂತೀರಾ, ನಮ್ಮನೆ ಪಕ್ಕನೇ ಬೋರ್ ಹಾಕ್ಸ್ತಾ ಇದಾರಾ, ಅದು ಹೆಂಗೆ ಧೂಳು ಬರುತ್ತೆ ಮೇಲೆ ಅಂದ್ರೆ ನಾನ್ ಅನ್ಕೊಂಡೆ, ನಾನ್ ನೋಡ್ಕೊಂಡೇ ಇಲ್ಲ. ಆಮೇಲೆ ಕೆಳಗಡೆ ಮನೆಯವರು ಹೇಳಿದ್ರು ನನ್ಗೆ, ಧೂಳ್ ನೋಡಿ ಹೆಂಗ್ ಬರ್ತಾ ಇದೆ ಅಂತ. ನಾನ್ ಈಚೆಗಡೆ ಇಟ್ಟಿದ್ನಾ ಎಲ್ಲ ಒಣಗ್ಲಿ ಅಂತ ಅನ್ಬಿಟ್ಟು ಎಲ್ಲ ಪಾತ್ರೆ ಧೂಳಾಗ್ಬಿಟ್ಟಿದೆ. ಆಮೇಲೆ ಸರಿ ಅಂತ ಅನ್ಬಿಟ್ಟು ನಿನ್ನೆ ಹಂಗೇನೆ ಅಲ್ಲೇನೆ ಇಟ್ಟಿದ್ದೆ, ನಿನ್ನೆ ತೊಳ್ದಿರ್ಲಿಲ್ವಲ್ಲ, ಇವಾಗ ಅದನ್ನು ಕೂಡ ತಗೊಂಡು ತೊಳೆಯೋಣ ಅಂತ ಅನ್ಬಿಟ್ಟು ಆ ಇದ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಆ ಇದೆಲ್ಲ ಊಟ ಮಾಡಿರೋದು, ಆ ಯೂಸ್ ಮಾಡಿರೋದು ಇವೆಲ್ಲ. ಇನ್ನೊಂದ್ ಬಕೆಟ್ ಅಲ್ಲಿ ಇದೆ, ಅದು ಯೂಸ್ ಮಾಡ್ದಿರೋದು, ಅಂದ್ರೆ ಧೂಳಾಗಿರೋದು, ಅದನ್ನು ಕೂಡ ತೊಳೆಯೋಣ ಅಂತ ಅನ್ಬಿಟ್ಟು ಹಿಂಗಾಯ್ತು ನಮ್ಮ ಅಜ್ಜಿ ಕತೆ. ಏನಾಯ್ತಜ್ಜಿ ಏನಾಯ್ತು ಅಜ್ಜಿ ಅಂತ ಅಂದ್ರೆ, ಆ ಇಲ್ಲಿ ಜಾರ್ಬುಟ್ಟೆ ಜಾರ್ಬುಟ್ಟೆ ಅಂತ ಹೇಳ್ತಾವ್ರೆ, ಮಲ್ಕೊಂಡು ಬಾಗ್ಲತ್ರನೇ ಜಾರ್ಬುಟ್ಟೆ ಇಲ್ಲಿ ಅಂತ ಹೇಳ್ತಾವ್ರೆ. ಅಲ್ಲಿ ಜಾರಕ್ಕೆ ಏನು ನೀರು ಇಲ್ಲ, ಏನು ಇಲ್ಲ, ಆ ಹೆಂಗೆ ಏನು ಅಂತ ಅನ್ಬಿಟ್ಟು ಆಮೇಲೆ ಕೇಳಿದ್ದಕ್ಕೆ ಹಿಂಗಂದ್ರು. ಆ ಸರಿ ಅಂತ ಅನ್ಬಿಟ್ಟು ಅಲ್ಲೇನೆ ಬಿಸ್ಲು, ಯಾವಾಗ್ಲೂ ಬಿಸ್ಲು ಇರ್ಬೇಕು ನಮ್ಮ ಅಜ್ಜಿಗೆ, ಹೊರಗಡೆನೆ ಇರ್ಬೇಕು. ನೈಟ್ ಮಾತ್ರ ಮ ರೂಮಲ್ಲಿ ಮಲ್ಕೊಳ್ಳೋದು ಬಿಟ್ರೆ ಆ ಪ್ರತಿ ದಿನಾನೂ ಅಷ್ಟೇನೆ, ಬೆಳಗ್ಗೆ ಬಿಸ್ಲಿಗೆ ಹೋಗಿ ಮಲ್ಕೊಂಡ್ರೆ ಇನ್ನು ಸಂಜೆ ಆಗ್ತಿದ್ದಂಗೆ ಒಂದ್ ಆರು ಗಂಟೆ ಆಗ್ತಿ ಆಗ್ತಿದ್ದಂಗೆ ಮಾತ್ರ ರೂಮ್ಗೆ ಹೋಗಿ ಮಲ್ಕೊಳ್ಳೋದು. ಅಲ್ಲಿವರ್ಗೂನು ಬಿಸ್ಲಲ್ಲೇ ಕಾಯೋದು. ಅದು ಒಳ್ಳೇದಂತೆ, ಸೂರ್ಯನ ಬಿಸಿಲು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಹಂಗಾಗಿ ಇಷ್ಟಾಯ್ತು ನಮ್ಮ ಅಜ್ಜಿ ಕತೆ. ಇವಾಗ ಸದ್ಯಕ್ಕೆ ಅಜ್ಜಿ ಹುಷಾರಾಗಿ ಇದ್ದಾರೆ, ಏನು ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಆ ಇದೆಲ್ಲ ಪೇನ್ ಕಿಲ್ಲರು ಎಲ್ಲಾನು ಕೂಡ ಮನೆಯವರು ತಗೊಂಡ್ಕೊಂಡು ಕೊಟ್ರು. ಅಜ್ಜಿ ಅಷ್ಟು ಇದ್ ಮಾಡ್ತಿದ್ರಲ್ಲ, ಆ ನನ್ಗೆ ಇದೆಲ್ಲ ನೋಡೋದಕ್ಕೆ ಸ್ವಲ್ಪ ಭಯ ನನ್ಗೆ, ಆ ಈ ತರ. ಆದ್ರೆ ಮನೇಲಿ ಆ ಕಿರ್ಚ್ಕೊಳ್ಳೋದು ಅದೆಲ್ಲ ಆದ್ರೆ ಸ್ವಲ್ಪ ಭಯ ಆಗುತ್ತೆ. ಹಂಗಾಗಿ ಮನೆಯವರು ತಕ್ಷಣಕ್ಕೆ ಹೋಗಿ ಪೇನ್ ಕಿಲ್ಲರ್ ಎಲ್ಲ ತಂದು ಕೊಟ್ರು. ಆಮೇಲೆ ಎಲ್ಲ ಸರಿ ನಾರ್ಮಲ್ ಆಯ್ತು. ಊಟನೂ ಕೂಡ ಮಾಡ್ತಾ ಇದಾರೆ ಇವಾಗ. ಏನಾದ್ರೂ ಆ ಇದಕ್ಕೆಲ್ಲ ಬಾತ್ರೂಮ್ಗೆಲ್ಲ ಹೋಗ್ಬೇಕಾದ್ರೆ ಮಾಮೂಲಿ ಆ ಚಂದುನೋ ಅಥವಾ ಬಸ್ಸಿನೋ ಯಾರೋ ಇರ್ತಾರಲ್ವಾ, ಸ್ವಲ್ಪ ಹಿಡ್ಕೊಂಡ್ರೆ ಪರವಾಗಿಲ್ಲ ಅಂತ ಆ ಇದ್ ಮಾಡ್ಕೊಬೋದು. ಇವತ್ತು ಅಜ್ಜಿಗೂ ಕೂಡ ಸ್ನಾನ ಮಾಡಿಸ್ಬೇಕಾಯ್ತು, ಸೋಮವಾರ ಅಲ್ವಾ ಇವತ್ತು, ಹಂಗಾಗಿ ವಾರ ನಮ್ಮ ವಾರ ಅಂತ ಅಂದ್ಬಿಟ್ಟು ನಾನು ಎತ್ತಣ ಅಂತ ಹೋದೆ, ನನ್ನ ಕೈಲಂತೂ ಆಗ್ಲೇ ಇಲ್ಲ ಎತ್ತಕ್ಕೆ. ಹ್ಮ್ ಹಂಗಾಗಿ ನಾಳೆ ಮನೆಯವರು ಇರ್ತಾರೆ, ಆ ಬಸ್ಸೇ ಇರ್ತಾನೆ. ಬೆಳಿಗ್ಗೆನೆ ಮಾಡ್ಕೊಳ್ಳಲ್ಲ ಅಜ್ಜಿ, ಏಕೆಂದ್ರೆ ಬಿಸಿಲು ಬರಲೇಬೇಕು, ಸ್ನಾನಕ್ಕೂ ಬಿಸಿಲು ಬೇಕು, ಎಲ್ಲದಕ್ಕೂ ಬಿಸಿಲು ಬೇಕು ಅಜ್ಜಿಗೆ. ಆ ನಿನ್ನೆ ನಿಮ್ಗೆ ತೋರ್ಸಿದ್ನಲ್ವಾ ನಿನ್ನೆ ಇದ್ರಲ್ಲಿ ನೋಡಿ ಈ ತರ ಬೌಲ್ಗಳು ಬಂದಿತ್ತು ಅಂತ, ತುಂಬಾ ಚೆನ್ನಾಗಿದೆ. ನಿಮ್ಗೂ ಯಾರಿಗಾದ್ರೂ ಬೇಕು ಅಂದ್ರೆ ಬೈ ಮಾಡಿ. ಇವಾಗ ಪಾತ್ರೆ ಎಲ್ಲ ತೊಳ್ದಿರೋದನ್ನ ಈ ತರ ಸೋರಾಕ್ಬಿಟ್ಟು ಸ್ವಲ್ಪ ಬಾಗ್ಲೆಲ್ಲ ತೆಗೆದು, ಅಂದ್ರೆ ಬಿಸಿಲೆಲ್ಲ ಒಳಗಡೆ ಅಡ್ಗೆ ಮನೆ ಒಳಗಡೆ ಬಂದ್ರೆ ಒಂಥರ ಹ್ಮ್ ಏನೇ ಅಡ್ಗೆ ಅದು ಏನೇ ಸ್ಮೆಲ್ ಇದ್ರು ಕೂಡ ಈಚೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಇದ್ ಮಾಡ್ಕೋತಾ ಇದ್ದೀನಿ. ಇವತ್ತಂತೂ ಎಲ್ಲ ಟಾಯ್ಲೆಟ್ನು ಕ್ಲೀನ್ ಮಾಡ್ಬೇಕು, ಎಲ್ಲ ಬಾತ್ರೂಮ್ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಬೇಕು. ಸೋಮವಾರ ಅಲ್ವಾ, ಹಂಗಾಗಿ ಕ್ಲೀನ್ ಮಾಡೋಣ. ಇವತ್ತು ತಲೆಗೆ ಮಾಡ್ಕೊಳ್ಳೋ ದಿನ ನಾನು ಶೂ ಅಥವಾ ಈ ತರ ಬಾತ್ರೂಮ್ ಟೈಲ್ಸು ಇದೆಲ್ಲಾನು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅವತ್ತಿನ ದಿನನೇ ನನ್ಗೆ ಇದಾಗತ್ತೆ. ಹಂಗಾಗಿ ಅದೇ ನಿನ್ನೆ ಎಲ್ಲ ಧೂಳಾಗ್ಬಿಟ್ಟಿತ್ತಲ್ಲ, ಇವತ್ತು ಆ ಹೊರಗಡೆ ಎಲ್ಲಾನು ಕೂಡ ಇದ್ ಮಾಡ್ಕೊಂಡು ಬಾಲ್ಕನಿಲಂತೂ ನೋಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಧೂಳಿದೆ. ಆ ಹಂಗಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಇದ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲಾನು ಕೂಡ ಆದ್ಮೇಲೆ ಆ ಈ ವಿಂಡೋನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಎತ್ತಿಟ್ಬಿಟ್ಟು, ಈ ಪುಟ್ ಪುಟಾಣಿ ಆನೆಗಳು ಎಷ್ಟು ಕ್ಯೂಟ್ ಆಗಿದಾವೆ ಅಂದ್ರೆ ನೋಡಕ್ಕೆ ಒಂಥರ ಖುಷಿ ಆಗ್ತಾ ಇರತ್ತೆ. ಹಂಗಾಗಿ ಅದನ್ನು ಕೂಡ ಒರೆಸ್ಕೊಂಡು ಎಲ್ಲಾನು ಕೂಡ ಕಿಚನ್ನ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ರೆ ಬೆಟರ್. ಏನು ಅಂಟು ಆ ಥರ ಏನೂ ಇಲ್ಲ, ಸುಮ್ನೆ ಧೂಳಾಗಿದೆ ಅಷ್ಟೇನೆ. ಹಂಗಾಗಿ ಹಂಗೆ ಒರೆಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಹಾ ಏನು ಅಂತಂದ್ರೆ ಲೈಫಲ್ಲಿ ಒಂಥರ ಆ ಒಂದೊಂದ್ ಒಂದೊಂದ್ ದಿನ ಇದ್ದಂಗೆ ಇನ್ನೊಂದ್ ದಿನ ಇರಲ್ಲ ಅಲ್ವಾ, ಒಂದೊಂದ್ ದಿನ ಒಂದೊಂದ್ ತರ ಇರುತ್ತೆ ಲೈಫ್ ಅಂತ ಹೇಳ್ಬೋದು. ಆ ಹಂಗೇನೆ ಜಾತ್ರೆಯಲ್ಲಂತೂ ಎಷ್ಟು ಜನ ಅಂತೀರಾ, ಅಲ್ಲ ಜಾತ್ರೆ ನೋಡಕ್ ಹೋಗಿಲ್ಲ ನಿನ್ನೆ, ಜನ ನೋಡಕ್ ಹೋಗ್ಬೇಕಷ್ಟೇನೆ. ಕಾಲಿಕ್ಕಕ್ ಜಾಗ ಇಲ್ಲ. ನಾನು ಆಶ್ರಮ ಹೋಗ್ಬಿಟ್ಟು ವಾಪಸ್ ಬಂದ್ವಿ, ಆಗಲ್ಲ ಇಲ್ಲಿ ಅಂತ ಅನ್ಬಿಟ್ಟು. ಬೇರೆ ದಿನ ನಾ ಹೇಗಿದ್ರು ಆಫೀಸ್ಗೆ ಹೋಗ್ತೀನಲ್ವಾ, ಅಲ್ಲೇ ಅದೇ ರೋಡು, ಹಂಗಾಗಿ ಅಲ್ಲೇನೆ ಹೋದ್ರೆ ಆಯ್ತು ಅಂತ ಅನ್ಬಿಟ್ಟು ನೆನ್ನೆ ರಿಟರ್ನ್ ಬಂದ್ಬಿಟ್ಟು ನಾವ್ ಏನಂದ್ರೆ ಏನೂ ನೋಡ್ಲಿಲ್ಲ. ಆದ್ರೆ ಬಳೆ ಮಾತ್ರ ಹಾಕ್ಸ್ಕೊಂಡೆ, ಅದನ್ನು ಹಾಕ್ಸ್ಕೊಳ್ಳೋ ಮನ್ಸಿರ್ಲಿಲ್ಲ ನನ್ಗೆ. ಆದ್ರೆ ಕೇಳಿ ಬಳೆನ ಯಾವತ್ತೂನು ಕೇಳ್ಬಿಟ್ಟು ಹಂಗೆ ಬರ್ಬಾರ್ದಂತೆ ಅವರು ಆಶಮ್ಮ ಹೇಳಿದ್ದು, ಹಿಂಗೆ ಕೇಳ್ಬಿಟ್ಟು ಹಂಗೆ ಬರ್ಬಾರ್ದು ಗೀತಮ್ಮ, ಯಾವಾಗ್ಲೂ ಹಿಂಗೆ ಮಾಡ್ತೀರಾ ನೀವು, ಹಾಕ್ಸ್ಕೊಳ್ಳಿ ಏನಾಗಲ್ಲ ಅಂತ ಅನ್ಬಿಟ್ಟು. ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಬಳೆ ಅಂತಂದ್ರೆ ನೋಡಿ, ನನ್ ಕೈಯಲ್ಲಿ ಹಾಕೊಂಡಿದ್ದೀನಿ ಇವಾಗ್ಲೂ ಕೂಡ. ಆ ಅದೇನು ಗಟ್ಟಿ ಬಳೆ ಅಂತ ಹೇಳ್ತಾರಲ್ವಾ, ಆ ಬಳೆ ಇದು. ಹಂಗಾಗಿ ಅದನ್ನೇ ಹಾಕ್ಸ್ಕೊಂಡ್ ಬಂದೆ. ಹ್ಮ್ ನೋಡೋಣ ಇವತ್ತೇನಾದ್ರೂ ಸಂಜೆ ಆದ್ರೆ ಹೋಗಿ ಬರ್ಬೇಕು. ಇವತ್ತು ಆಫೀಸ್ಗೆ ಹೋಗೋಣ ಅನ್ಕೊಂಡೆ, ಇದೇ ಮನೆ ಕೆಲ್ಸ ಆಗ್ತಾ ಇದೆಯಲ್ಲ, ಇದು ಕ್ಲೀನ್ ಮಾಡು ಅದು ಕ್ಲೀನ್ ಮಾಡು ಅಂತ ಅನ್ಬಿಟ್ಟು ಆ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮೊದ್ಲು ಕಿಚನ್ ಕ್ಲೀನ್ ಮಾಡ್ಬಿಟ್ರೆ ಅರ್ಧ ಕ್ಲೀನ್ ಆಯ್ತು ಅಂತ ಹೇಳ್ಬೋದು. ನಮ್ಮ ಸಿಲಿಂಡ್ರು ಇನ್ನ ಕೆಳಗಡೆ ಹೋಗಿಲ್ಲ, ಹ್ಮ್ ಕೆಳಗಡೆ ಮನೆಯವ್ರದ್ದೆಲ್ಲ ಆಯ್ತು, ಫಿಟ್ ಮಾಡಿ ಹೋಗಿದ್ದಾರೆ. ಆ ಅಂದ್ರೆ ಪ್ಲಂಬಿಂಗ್ ಅವ್ರು ಇದ್ದಾಗ ಇದು ಕಾರ್ಪೆಂಟರ್ ಬಂದಿರ್ಲಿಲ್ಲ, ಅವ್ರು ಬಂದಾಗ ಇವ್ರು ಇರ್ಲಿಲ್ಲ. ಹಂಗಾಗಿ ನಿನ್ನೆ ಏನೋ ಫಂಕ್ಷನ್ ಇತ್ತಂತೆ ಅವ್ರಿಗೆ, ಆ ಅವ್ರು ಬಂದ್ಮೇಲೆ ನಾವ್ ಬರ್ತೀವಿ ಅಂತ ಅನ್ಬಿಟ್ಟು ಅವ್ರು ಹೊರಟೋದ್ರು. ಆ ಇನ್ನೇನು ವೇಟ್ ಮಾಡಿ ಅನ್ನಕ್ಕಾಗತ್ತಾ ಅಂತ ಅನ್ಬಿಟ್ಟು ತುಂಬಾ ಚೆನ್ನಾಗಿ ಕೆಲಸ ಎಲ್ಲ ಮಾಡ್ಕೊಡ್ತಾರೆ. ಏನೇ ಹೇಳಿದ್ರು ನಮ್ಗೇನೋ ಡೌಟ್ ಬಂದ್ರೆ, ಏ ಇದ್ ಇದ್ ಯಾಕೆ ಈ ತರ ಆಗ್ತಾ ಇದೆ, ಎಲ್ಲ ನೀರೆಲ್ಲ ಕಟ್ಕೋತಾ ಇದೆಯಾ ಏನು ಎಲ್ಲಾನು ಕೂಡ ನೀಟಾಗಿ ಹೇಳ್ಕೊಡ್ತಾರೆ. ಆ ಅವರು ನಮ್ಮೂರವ್ರೇನೆ, ಹಂಗಾಗಿ.
ಕೆಲಸನೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಆ ಇವಾಗ ಇದೆಲ್ಲ ಕ್ಲೀನ್ ಮಾಡಿ ಗಿಡ ನೋಡಿ ಎಷ್ಟು ಇಲ್ಲೇ ಇಟ್ಟಿದ್ದೀನಿ. ಇವಾಗ ಅಡಿಗೆ ಮನೆ ಹತ್ರ ಇಟ್ಟಿದ್ದೆ. ಅದು ತುಂಬಾ ಎಲ್ಲಿಂದ ತಂದಿದ್ದೆ ಹೇಳಿ, ಆ ಸಂಭ್ರಮ ಹೋಟ್ಲು, ಕುಣಿಗಲ್ ಹತ್ರ ಸಂಭ್ರಮ ಹೋಟ್ಲಲ್ಲಿ ಒಂದೇ ಒಂದ್ ಕಿತ್ಕೊಂಡ್ಬಂದು ಗಿಡ ಹಾಕಿದ್ದೆ. ಅದೆಲ್ಲ ಬಿದ್ದು ಇದು ಎಂತ ಪಕ್ಕದ ಬಿಲ್ಡಿಂಗ್ ಇಂದ ಗಾರೆ ಆ ಸಿಮೆಂಟು ಎಲ್ಲ ಬಿದ್ದು ಹೋಗ್ಬಿಟ್ಟಿದೆ. ಇವಾಗ ಇದು ಎತ್ತಿ ಬಿಸಿಲಿಗಿಟ್ಟು ಮತ್ತೆ ಅದನ್ನ ವಾಶ್ ಮಾಡ್ಕೋಬೇಕು. ಆ ಕಡೆ ಬಾಲ್ಕನಿನೂ ಕೂಡ ವಾಶ್ ಮಾಡ್ಕೋಬೇಕು. ಇವಾಗ ಗಿಡ ಗಿಡನ ಸ್ವಲ್ಪ ಎಲ್ಲ ಎಲೆ ಎಲ್ಲ ಒಂದ್ಸಲಿ ವಾಶ್ ಮಾಡಿ ಎತ್ತಿಟ್ಬಿಟ್ರೆ ಗಿಡ ಚೆನ್ನಾಗಿ ಕಾಣಿಸುತ್ತೆ ಅಡಿಗೆ ಮನೆಗೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ನೋಡಿ ಹೆಂಗ್ ಕಾಣಿಸುತ್ತೆ ನಮ್ಮ ಗಿಡ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಕಿಚನ್ ಅಲ್ಲಿ ಗ್ರೀನ್ ಇದ್ರೆ ಏನೋ ಒಂಥರ ಅನ್ಸ್ತಾ ಇರುತ್ತಲ್ವಾ, ಗ್ರೀನರಿ ಇದ್ರೆ. ನೋಡಿ ಇವಾಗ ಇದನ್ನ ಕ್ಲೀನ್ ಮಾಡೋಣ, ಯುಟಿಲಿಟಿನ ಅಂದ್ರೆ ಕಿಚನ್ದು ಅಂತ ಅಂದ್ಬಿಟ್ಟು ಇಲ್ಲಿ ಬಂದೆ. ಬಂದ್ರೆ ಸ್ವಲ್ಪ ಪಾಟಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟ್ ನಾನು ಏನ್ ಮಾಡಿದೆ ಅಂದ್ರೆ ಈ ಕಿಚನ್ಗೆ ಬಳಸುವಂತ ಟವಲ್ಗಳಿರ್ಬೋದು, ಆಮೇಲೆ ಸ್ಟವ್ ಒರ್ಸೋದಕ್ಕೆ ಇದೆಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಕೂಡ ಮೊದ್ಲು ಎತ್ಕೊಂಡ್ಬಂದಿಟ್ಟೆ. ಆಮೇಲೆ ಟವಲ್ಗಳು ಎತ್ಕೊಂಡ್ಬಂದೆ. ಇವತ್ತು ಬಕೆಟ್ಗಳನ್ನು ಕೂಡ ವಾಶ್ ಮಾಡ್ಕೊಂಡ್ಬಿಡೋಣ ಅಂತ, ಅದೇ ಯೂಸ್ ಮಾಡ್ತಾ ಇದ್ರೆ ಬಕೆಟ್ ಎಲ್ಲ ಕರೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ವಾಶ್ ಎಲ್ಲ ಮಾಡ್ಕೊಂಡು ಇವಾಗ ಮೇಲ್ಗಡೆ ರೂಮ್ಗಳಿಗೆ ಹೋಗ್ಬೇಕು. ಅಲ್ಲೂ ಕೂಡ ವಾಶ್ ಮಾಡ್ಬೇಕು ಇವಾಗ.
ಏನಾದ್ರೂ ಕ್ಲೀನ್ ಮಾಡ್ಬಿಟ್ಟು ಹೊರಗಡೆಯಿಂದ ಒಳಗಡೆ ಬಂದ್ರೆ ಕಣ್ಣೇ ಕಾಣಿಸ್ತದಂಗೆ ಆಗ್ಬಿಡುತ್ತೆ, ಫುಲ್ ಕತ್ಲೆ. ಇವಾಗ ಧ್ರುವಂದೊಂದು ಬಾಲ್ಕನಿ ಇದೆ, ಅದನ್ನೊಂದನ್ನ ತೊಳಿಬೇಕು. ನೆನ್ನೆ ಏನಾಯ್ತು, ಅಲ್ಲ ನೆನ್ನೆ ಅಲ್ಲ ಬೆಳಗ್ಗೆ ನಮ್ಮ ಬಾಲ್ಕನಿ ವಾಶ್ ಮಾಡ್ತಾ ಇದ್ದೆ. ಕೆಳಗಡೆ ಆಟೋ ನಿಂತಿತ್ತು. ಆಟೋ ಮೇಲೆ ಪಾಪ ಅದು ಆಟೋ ಅಂದರೆ ರಥ ಅಲ್ವಾ ಲಕ್ಷ್ಮಿ, ಅದ್ರ ಮೇಲೆ ಧೂಳೆಲ್ಲ ಹಾಕೋದು ಸರಿನಾ, ನಾನು ನೋಡಲೇ ಇಲ್ಲ. ನೀರು ಹಾಕಿದೆ, ಸಡನ್ನಾಗಿ ಆ ಮುಂದೆಗಡೆ ಚಕ್ರ ಇರುತ್ತಲ್ಲ ಅದ್ರ ಮೇಲೆ ಬೀಳ್ತಾಯಿತ್ತು, ಬೇಜಾರಾಯಿತು ನನಗೆ. ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಆಟೋ ಎತ್ತಿದ ಮೇಲೆ ತೊಳೆಯೋಣ ಅಂತ ಅಂದ್ಬಿಟ್ಟು ಆ ಕೆಲಸ ಪೆಂಡಿಂಗ್ ಉಳಿಸ್ಕೊಂಡಿದ್ದೆ. ಹಂಗಾಗಿ ಇವಾಗ ಮೇಲ್ಗಡೆ ಬಂದು ಧ್ರುವಂದು ಬಾಲ್ಕನಿ ಎಲ್ಲ ವಾಶ್ ಮಾಡಿ ಆಮೇಲೆ ಸ್ನಾನ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದೊಂದು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೆ. ಇವಾಗ ಕಿಚನ್ ಬಾಲ್ಕನಿ ಎಲ್ಲ ವಾಶ್ ಮಾಡಿದ್ದಾಯಿತು. ಏನು ಗೊತ್ತಾ, ಅಕ್ಕಪಕ್ಕ ಮನೆಗಳಿದ್ದಾಗ ಅಥವಾ ಕೆಳಗಡೆ ಮನೆ ಇದ್ದಾಗ ಅವ್ರಿಗೂ ತೊಂದರೆ ಆಗದಿರೋ ಥರ ನಾವು ಕೆಲಸ ಮಾಡ್ಕೋಬೇಕು. ಏನಪ್ಪ ಇವರು ಅಂತ ಅನ್ನೋ ಥರ ಆಗಬಾರ್ದು, ಬೇರೆಯವ್ರಿಗೆ ತೊಂದರೆ ಮಾಡಬಾರ್ದಲ್ವಾ. ಹಾಗಾಗಿ ಇವಾಗ ಧ್ರುವಂದೊಂದು ಬಾಲ್ಕನಿ ವಾಶ್ ಮಾಡಿ ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೋಬೇಕು.
ಈಗ ಈ ಬಾಲ್ಕನಿ ನೋಡ್ತಾ ಇದ್ರಲ್ವಾ, ಎಷ್ಟು ಧೂಳಾಗಿದೆ ಅಂತಂದ್ರೆ ಆ ಸಖತ್ ಧೂಳಾಗ್ಬಿಟ್ಟಿದೆ ನೋಡಿ. ಕೈಗೆಲ್ಲ ಹೆಂಗ್ ಅಂಟಿಸ್ತಾ ಇದೆ ಅಂತಂದ್ರೆ ಇವಾಗ ಬಕೆಟಲ್ಲಿ ನೀರ್ ತಗೊಂಡು ಹಂಗೇನೆ ವಾಶ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ವಾಶ್ ಮಾಡಿದ್ನ. ಅದ್ರ ಜೊತೆಗೆ ಈ ಗ್ಲಾಸು ಎಲ್ಲಾನು ಕೂಡ ವಾಶ್ ಮಾಡೋಣ ಅಂತ ನೋಡಿದ್ರೆ ಚೆನ್ನಾಗಿ ರಂಗೋಲಿ ಇಟ್ಟಿದ್ದಾರೆ ಆಶಮ್ಮ. ಇವಾಗ ಅದನ್ನ ವಾಶ್ ಮಾಡಿದ್ರೆ ಅದ್ರ ಮೇಲೆ ಬೀಳುತ್ತೆ ಅಂತ ಅಂದ್ಬಿಟ್ಟು ಬರೀ ಟೈಲ್ಸೇ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ನೋಡಿ ಎಷ್ಟಿದೆ ಧೂಳು, ನೀರ್ ಹಾಕ್ದೆ ಹೋಗಲ್ಲ.
ಇವಾಗ ಗ್ಲಾಸು ಮತ್ತು ಅದನ್ನೆಲ್ಲ ವಾಶ್ ಮಾಡ್ತೀನಿ ಅಂದರೆ ಆ ರಂಗೋಲಿ ಮೇಲೆಲ್ಲ ನೀರು ಬೀಳುತ್ತೆ.
ಹಾಗಾಗಿ
ನಾವು ಬೇರೆಯವ್ರ ಭಾವನೆಗಳಿಗೂ ರೆಸ್ಪೆಕ್ಟ್ ಮಾಡಬೇಕಲ್ವಾ. ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ, ಅದ್ರ ಮೇಲೆ ಬೀಳುತ್ತೆ. ಹಂಗಾಗಿ ಸಂಜೆ ಅದನ್ನು ವಾಶ್ ಮಾಡೋಣ. ಇವಾಗ ಕೆಳಗಡೆ ಟೈಲ್ಸ್ನ ವಾಶ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಖತ್ ಧೂಳಿದೆ, ಎಷ್ಟು ಧೂಳಿದೆ ಅಂದರೆ ಕೈಯಲ್ಲಿ ತೋರಿಸಿದ್ನಲ್ಲ ನಿಮಗೆ, ಸಖತ್ ಧೂಳಿದೆ. ಅಂದರೆ ಅದನ್ನು ವಾಶ್ ಮಾಡಿದ್ರೆ ಕೆಳಗಡೆ ಡೈರೆಕ್ಟಾಗಿ ರಂಗೋಲಿ ಮೇಲೆ ಬೀಳುತ್ತೆ, ರಂಗೋಲಿ ಎಲ್ಲ ಅಳಿಸೋಗ್ಬಿಡುತ್ತೆ. ಇನ್ನು ಇವಾಗ ಒನ್ ಅವರ್ ಆಗಿದೆ ಬಿಟ್ಟು, ಬೇಡ ಇವಾಗ ಸಂಜೆ ನೋಡೋಣ ಅಂತ ಅಂದ್ಕೊಂಡು ಇವಾಗ ಟೈಲ್ಸ್ ಮಾತ್ರ ವಾಶ್ ಮಾಡಿ ಹೋಗ್ತಾ ಇದ್ದೀನಿ. ಅಕ್ಕಪಕ್ಕ ಅಂದಮೇಲೆ ಎಲ್ಲರಿಗೂ ಎಲ್ಲರ ಭಾವನೆಗಳಿಗೂ ರೆಸ್ಪೆಕ್ಟ್ ಮಾಡಿ ನಾವು ಇರಬೇಕಾಗತ್ತೆ. ಏನೋ ನಮ್ಮದೇ ಇದು ಅಂತ ನಾವು ಮಾಡೋ ಕೆಲಸನೇ ಇದು ಅನ್ನೋ ಥರ ನಡ್ಕೊಬಾರ್ದು. ಎಲ್ಲರ ಭಾವನೆಗಳಿಗೂ ರೆಸ್ಪೆಕ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನೊಂದು ಪೆಂಡಿಂಗ್ ಉಳಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ಇನ್ನೊಂದು ಸಲ ನೀರು ಹಾಕ್ಬಿಟ್ಟು ಟೈಲ್ಸ್ಗೆ ನೀಟಾಗಿ ಹೋಗ್ತೀನಿ ಕೆಳಗಡೆ. ಮನೆ ಒಂದು ಒರೆಸ್ಬೇಕಷ್ಟೇ.
ಧೂಳಾಗಿತ್ತಲ್ವ ಪಾತ್ರೆ, ಅದನ್ನೇ ಸುಮ್ಮನೆ ವಾಶ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ವಾಶ್ ಮಾಡಿ ಬಿಸಿಲಿಗಿಟ್ಟು ಇವಾಗ ಸ್ನಾನ ಪೂಜೆ ಮಾಡಿ.
ಫೈನಲಿ ಎಲ್ಲ ಕೆಲಸ ಮುಗಿಸ್ಬಂದೆ. ಇವತ್ತಂತೂ ತುಂಬಾ ಒಂಥರ ಸುಸ್ತಾದಂಗೆ ಆಗೋಯ್ತು. ಒಂದು ಸ್ವಲ್ಪನೂ ಒಂದು ಐದು ನಿಮಿಷ ಕುತ್ಕೊಳ್ದೇನೆ ಎಲ್ಲ ಕೆಲಸ ಬ್ಯಾಕ್ ಟು ಬ್ಯಾಕ್ ಮಾಡ್ತಾಯಿದ್ರೆ ಸುಸ್ತಾಗದೆ ಹಂಗೆ ಇರುತ್ತಾ. ಇವಾಗ ಒಂದು ದೊಡ್ಡ ಲೋಟದಲ್ಲಿ ನೀರು ಕುಡಿದ್ಬಿಟ್ಟು ದೇವ್ರಿಗೆ ದೀಪ ಹಚ್ಬಿಟ್ಟು ಮಧ್ಯಾಹ್ನದ ಅಡುಗೆ ಮಾಡಬೇಕು. ಇವತ್ತು ಮಧ್ಯಾಹ್ನನೇ ಆಗೋಗಿದೆ. ನೋಡ್ತೀನಿ, ಆದರೆ ಇವಾಗ ಪೂಜೆ ಮಾಡ್ತೀನಿ, ಇಲ್ಲ ಅಂತಂದರೆ ಸಂಜೆಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಸಂಜೆಗೆ ನಾನು ದೀಪ ಹಚ್ಕೋತೀನಿ. ಮಧ್ಯಾಹ್ನದ ಅಡುಗೆ ಕೂಡ ಮಾಡಬೇಕು. ಇಷ್ಟೊತ್ತಾಯಿತು. ಸೋಮವಾರ ಅಂತಂದರೆ ಸ್ವಲ್ಪ ಜಾಸ್ತಿ ಬ್ಯುಸಿ. ನಿನ್ನೆ ಕೆಲಸ ಮಾಡ್ದಿರೋದಕ್ಕೆ ಇವತ್ತು ಡಬಲ್ ಆಗೋಯ್ತು ಕೆಲಸ ಎಲ್ಲ. ಹಂಗಾಗಿ ಇಷ್ಟೊತ್ತಾಯಿತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತೊಂದು ರೆಸಿಪಿ ಕೂಡ ತೋರಿಸೋಣ ಅಂತ ಅಂದ್ಕೊಂಡೆ, ಈರುಳ್ಳಿ ಚಟ್ನಿ. ಆದರೆ ಲಾಂಗ್ ಆಗೋಗುತ್ತೆ. ನಾಳೆ ಅದನ್ನು ಬರೀ ರೆಸಿಪಿ ಮಾತ್ರ ನಾಳೆ ಹಾಕ್ತೀನಿ, ಆಯಿತಾ? ತುಂಬ ಚೆನ್ನಾಗಿರುತ್ತೆ ಅದು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಈರುಳ್ಳಿ, ಸಣ್ಣ ಈರುಳ್ಳಿ ಬೇಕಾಗುತ್ತೆ. ಏನು ನೂರು ರೂಪಾಯಿಗೆ ಐದು ಕೆ ಜಿ ಆರು ಕೆ ಜಿ ಸಿಗುತ್ತೆ ದೊಡ್ಡ ಈರುಳ್ಳಿ. ಆದರೆ ಇದು ಕಾಲು ಕೆ ಜಿನೇ ಇಪ್ಪತ್ತು ರೂಪಾಯಿ, ಅಂದರೆ ಎಂಬತ್ತು ರೂಪಾಯಿ ಕೆ ಜಿ. ಕಾಲು ಕೆ ಜಿ ತೊಗೊಂಡು ಬಂದಿದ್ದೀನಿ ಮಾಡೋಣ ಅಂತ ಅಂದ್ಬಿಟ್ಟು. ಸಕ್ಕತ್ತಾಗಿರುತ್ತೆ ಅದಂತೂ. ನಾಳೆ ಹಾಕ್ತೀನಿ ಅದನ್ನು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನು ಅನಿಸ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಲೈಫಲ್ಲಿ ಅಪ್ ಅಪ್ ಆ್ಯಂಡ್ ಡೌನ್ಸು ಇದ್ದೇ ಇರುತ್ತೆ. ಎಲ್ಲನೂ ಒಂದೇ ಥರ ತೊಗೊಂಡೋಗಿದ್ರೆ ಮನಸ್ಸಿಗೆ ನೆಮ್ಮದಿ, ಏನೂ ಮಾಡೋಕ್ಕಾಗಲ್ಲ. ಮನುಷ್ಯ ಅಂದಮೇಲೆ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಎಲ್ಲನೂ ದೇವ್ರಿಚ್ಛೆ ಅಲ್ವಾ, ಎಲ್ಲನೂ ಫೇಸ್ ಮಾಡ್ಕೊಂಡು ಹೋಗಬೇಕು. Thank you for watching. Thank you.